ಒಂದು ಮಹಿಳೆಯಾಗಿ ಒಂದು ಆಡಳಿತ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ನನ್ನನ್ನು ಎಬೆ ಎಬೆ ಅಂತೇಳಿ ನಾನು ಗಾಡಿ ಕೊಂಡೋಗುವಾಗ ನನ್ನ ತಮಾಷೆ ಮಾಡಿದ್ದು ಉಂಟು ತುಂಬ ಜನರು. ಈಗ ಅಂಥ ಜನರೇ ನನ್ನನ್ನು ಅಭಿನಂದಿಸಿದರು. ನನಗೆ ಹೆಮ್ಮೆ ಅನಿಸ್ತದೆ, ಯಾಕೆಂದರೆ ನಮ್ಮ ಊರಿನ ಹೆಸರು ಈಗ ಡೆಲ್ಲಿಯಲ್ಲಿ, ಗೋವಾದಲ್ಲಿ, ರಾಯಚೂರಲ್ಲಿ ಎಲ್ಲ ಕಡೆ ಕೂಡ ನಮ್ಮ ಪೆರುವಾಯಿ ಅಂತೇಳಿ ಒಂದು ಪ್ರಚಾರವಾಯಿತು. ನನ್ನ ಹೆಸರು ನಫೀಸಾ, ನಾನು ಪೆರುವಾಯಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ. ನಾನು ಒಂದು ಕುಗ್ರಾಮದ ಒಂದು ಮಹಿಳೆ. ನಾನು ಮನೆಯಿಂದ ಹೊರಗೆ ಇಳಿತಿರಲಿಲ್ಲ. ನಾನೊಂದು ಮುಸ್ಲಿಂ ಮಹಿಳೆಯಾಗಿ ನಮ್ಮ ಒಂದು ಕಲ್ಚರಲ್ಲಿ ನಾವು ಹೊರಗೆ ಇಳಿಯುವುದೇ ಕಷ್ಟ. ಅದು ಅಲ್ಲದೆ 3 ಮಕ್ಕಳ ತಾಯಿ ನಾನು. ನನಗೆ ಈಗ 1 ವರ್ಷದ ಚಿಕ್ಕ ಮಗು ಕೂಡ ಉಂಟು. ಬೆಳಿಗ್ಗೆ ಮನೆಯ ಕೆಲಸ ಎಲ್ಲ ಮಾಡಿ ಮುಗಿಸಿ ಮಕ್ಕಳನ್ನು ಶಾಲೆಗೆಲ್ಲ ಕಳಿಸಿ ಮಗುವನ್ನು ಕೂಡ ತೆಕ್ಕೊಂಡು ನಾವು ಪಂಚಾಯತಿಗೆ ಹೋಗ್ತೇವೆ. ನನಗೆ ಎಲೆಕ್ಷನ್ಗೆ ನಿಂತ ಸಂದರ್ಭದಲ್ಲಿ ನನ್ನ ಹತ್ರ ನಮ್ಮವರು ಕೆಲವರು ಹೇಳಿದರು, ಮುಸ್ಲಿಮ್ಸರು, ಮೇಡಮ್ ನಿಮಗೆ ಹೆಚ್ಚು ಓಟು ಸಿಗಲಿಕ್ಕಿಲ್ಲ, ಅಂದರೆ ಮುಸ್ಲಿಮ್ಸ್ ಹಿಂದೂ ಓಟು ಸಿಗಲಿಕ್ಕಿಲ್ಲ, ನೀವು ಇದು ಸೋಲ್ಬೋದು ಅಂತ ಹೇಳಿ. ನಾನು ಹೇಳಿದೆ, ನಮ್ಮ ಊರಿನ ಜನರು ನನಗೆ ಸಹಕಾರ ಕೊಟ್ಟೇ ಕೊಡ್ತಾರೆ ಅಂತೇಳಿದರು. ಅದು ಅಲ್ಲದೆ ನನಗೆ ಹೈಯೆಸ್ಟ್ ಇಷ್ಟರವರೆಗೆ ನನ್ನಷ್ಟು ಓಟು ಯಾರೂ ತೆಗಲಿಲ್ಲ ಅಂತ ಹೇಳಿದರು, ರೆಕಾರ್ಡು ಅಂತ ಹೇಳಿದರು. ಹೈಯೆಸ್ಟ್ ಓಟು ತೆಗೆದೆ ಎಲ್ಲರೂ ನನಗೆ ಆಶೀರ್ವಾದ ಮಾಡಿದರು. ಇಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತರು ಅಂತೇಳಿ ಭೇದ ಭಾವವೇ ಇಲ್ಲ ನಮ್ಮಲ್ಲಿ. ಮಹಿಳೆಯಾಗಿ ಒಂದು ಆಡಳಿತ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ಯಾಕೆಂದರೆ ಒಂದು ಅಲ್ಲಿ ಪುರುಷ ಅವರು ಕೂಡ ಇರ್ತಾರೆ, ಮೊದಲು ಅಧ್ಯಕ್ಷ ಆದವರು ಕೂಡ ಇರ್ತಾರೆ. ಅವರು ಸರಿಯಾಗಿ ಆಡಳಿತ ಮಾಡಲಿಕ್ಕೆ ಬಿಡುವುದಿಲ್ಲ. ಏನಾದರೂ ಒಂದು ಸಮಸ್ಯೆಯನ್ನು ಎಳ್ದಾಕಿ ಸಾಮಾನ್ಯ ಸಭೆಯಲ್ಲಾಗಲಿ ಗ್ರಾಮ ಸಭೆಯಲ್ಲಾಗಲಿ ಗಲಾಟೆ ಎಳ್ದಾಕ್ತಾರೆ. ಸುಗ್ರಾಮ ಸಂಘ ಅಂತೇಳಿ ಒಂದು ಸಂಘಟನೆ ಉಂಟು, ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ. ನಾವು ಯಾವ ಥರ ಗ್ರಾಮ ಸಭೆ ಮಾಡಬೇಕು, ಯಾವ ಥರ ವಾರ್ಡ್ ಸಭೆ ನಡೆಸಬೇಕು, ಮಕ್ಕಳ ಗ್ರಾಮ ಸಭೆ ಯಾವ ಥರ ಮಾಡಬೇಕು, ಎಲ್ಲವನ್ನೂ ಕೂಡ ಅಲ್ಲಿ ಸರಿಯಾಗಿ ಹೇಳಿಕೊಡ್ತಾರೆ. ಅದೇ ಥರ ನಾವು ಮುಂದುವರೆದು.
ನಮ್ಮ ಗ್ರಾಮದಲ್ಲಿ ಒಂದು ಕಾರ್ಯಪಡೆ ಅಂತೇಳಿ ನಾವೊಂದು ಸಮಿತಿ ಮಾಡಿದ್ದೇವೆ, ನೀರಿನ ಸಮಿತಿ, ಕಾರ್ಯಪಡೆ ಸಮಿತಿ ಅಂತೇಳಿ. ಆ ಸಮಿತಿಯಲ್ಲಿ ನಾವು ಒಟ್ಟಾಗಿ ಹೋಗಿ ಗ್ರಾಮದಲ್ಲಿ ಪ್ರತಿ ವಾರ್ಡಿಗೆ ಹೋಗಿ ಎಲ್ಲಿ ಮನೆಯಲ್ಲಿ ಅಂದರೆ ಸರಿಯಾದ ರೀತಿಯಲ್ಲಿ ಕಸವನ್ನು ವಿಂಗಡಣೆ ಮಾಡಿ ಕೊಡುವುದಿಲ್ಲ. ಕೆಲವೊಂದು ಮನೆಯಲ್ಲಿ ಎಂತ ಮಾಡ್ತಾರೆ ಅಂದರೆ ಪ್ಲಾಸ್ಟಿಕ್ಕನ್ನು ಹೊತ್ತಿಸ್ತಾರೆ, ಗೊತ್ತಾಗದೆ ಹೊತ್ತಿಸ್ತಾರೆ ಮತ್ತು ಬಿಸಾಡ್ತಾರೆ. ಇವಾಗ ನಿಂತಿದೆ, ಆದರೂ ಮೊದಲು ಆ ಥರ ಮಾಡ್ತಾರೆ. ಅದಕ್ಕೆ ನಾವು ಅವರ ಮನೆಗೆ ಭೇಟಿ ನೀಡಿ ಅವರಿಗೆ ಮಾಹಿತಿ ಕೊಡ್ತಾ ಇದ್ದೀವಿ, ನೀವು ಪ್ಲಾಸ್ಟಿಕ್ಕನ್ನು ಈ ಥರ ಬಿಸಾಡಬೇಡಿ, ನೀವು ನಮ್ಮ ಘನತ್ಯಾಜ್ಯ ಘಟಕದ ಗಾಡಿಗೇನೆ ಕೊಡಿ, ಮತ್ತು ನೀವು ಎಲ್ಲಾದರೂ ಬಿಸಾಡಿದ್ದು ಕಂಡು ಬಂದರೆ ನಿಮಗೆ 500 ರೂಪಾಯಿ ದಂಡವನ್ನು ಕೂಡ ವಿಧಿಸ್ತೇವೆ ಅಂತೇಳಿ ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೇವೆ. ನಮ್ಮ ಗ್ರಾಮಕ್ಕೆ ಗಾಡಿ ಸಿಕ್ಕಿದ ಸಂದರ್ಭದಲ್ಲಿ ಒಂದು ರೂಲ್ಸು ಸುತ್ತೋಲೆ ಬಂತು, ಸಂಜೀವಿನಿ ಒಕ್ಕೂಟದ ಮಹಿಳೆಯರೇ ಗಾಡಿ ಚಲಾಯಿಸಬೇಕು ಅಂತೇಳಿ ಒಂದು ಸುತ್ತೋಲೆ ಬಂತು. ಆ ಸಂದರ್ಭದಲ್ಲಿ ಮಹಿಳೆಯರು ಯಾರೂ ಮುಂದೆ ಬರಲಿಲ್ಲ ಆ ಗಾಡಿಯನ್ನು ಚಲಾಯಿಸಲಿಕ್ಕೆ. ಅಂದರೆ ತಿಂಗಳುಗಟ್ಟಲೆ ಗಾಡಿ ಅಲ್ಲೇ ಇತ್ತು, ನಮ್ಮ ಗ್ರಾಮದ ಸ್ವಚ್ಛ ಅಂದರೆ ಕಸ ಕೂಡ ಹಾಗೆ ಬಾಕಿ ಆಗ್ತಾ ಇತ್ತು. ಆವಾಗ ಇದಕ್ಕೊಂದು ಸೊಲ್ಯೂಷನ್ ಕಂಡುಹಿಡಬೇಕು ಅಂತೇಳಿ ಆ ಸಂದರ್ಭದಲ್ಲಿ ನಾನು ಹೇಳಿದೆ, ನಾನೇ ಯಾಕೆ ಗಾಡಿ ಚಲಾಯಿಸಬಾರ್ದು ಅಂತ ಹೇಳಿದೆ. ಆವಾಗ ನನಗೆ ಎಲ್ಲರೂ ಸಪೋರ್ಟ್ ಆದರು. ಆ ಸಂದರ್ಭದಲ್ಲಿ ನಾನೇ ಆ ಗಾಡಿಯನ್ನು ಚಲಾಯಿಸಿಕೊಂಡು ಹೋದೆ. ನಾನು ಗಾಡಿಯನ್ನು ಚಲಾಯಿಸುವ ಸಂದರ್ಭದಲ್ಲಿ ನನ್ನ ಮನೆಯವರು ಮತ್ತು ನನ್ನ ಹಸ್ಬೆಂಡು ಸಪೋರ್ಟ್ ಆದರು, ಆಗಲಿ ತಗೊಂಡು ಹೋಗು ಅಂತೇಳಿ. ಆದರೂ ಕೆಲವೊಂದು ಅವರಿಗೆ ಹೇಸಿಗೆ ಆಯಿತು. ಅಂದರೆ ಊರಿನ ಜನರೆಲ್ಲ ನಗಾಡಲಿಕ್ಕೆ ಶುರು ಮಾಡಿದರು, ಇವಳಿಗೆ ಒಂದು ಉಪಾಧ್ಯಕ್ಷೆಯಾಗಿ ಈ ಗಾಡಿಯನ್ನು ಕೊಂಡೋಗ್ಬೇಕಿತ್ತ, ಯಾಕೆ ಕೊಂಡೋಗೋದು ಅಂತ. ನನ್ನನ್ನು ಎಬೆ ಎಬೆ ಅಂತೇಳಿ ನಾನು ಗಾಡಿ ಕೊಂಡೋಗುವಾಗ ನನ್ನ ತಮಾಷೆ ಮಾಡಿದ್ದು ಉಂಟು ತುಂಬ ಜನರು. ಈಗ ಅಂಥ ಜನರೇ ನನ್ನನ್ನು ಅಭಿನಂದಿಸಿದರು, ಅದು ನನಗೆ ತುಂಬ ಖುಷಿಯಾಯಿತು.
ಆಡುತ್ತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾಣಿನಗಳ ಪಟ ಪಟ.
ನಂತರ ನಮ್ಮ ಒಂದು ಊರಿನಲ್ಲಿ ಒಂದು ಶಾಲೆ ಉಂಟು, ಸರ್ಕಾರಿ ಪ್ರಾಥಮಿಕ ಶಾಲೆ. ಆ ಶಾಲೆಗೆ ಇಂಟರ್ಲಾಕ್ ಹಾಕಿದೆ, ಅಲ್ಲಿ ಮಕ್ಕಳಿಗೆ ಒಂದು ಕೂತುಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿದೆ. ಮತ್ತು MLA ಅನುದಾನದಲ್ಲಿ 1 ಲಕ್ಷ ಅಲ್ಲಿ ಮೇಲ್ಛಾವಣಿ ಅಂತ ಒಂದು ಇದು ಮಾಡಿದೆ ಅದೇ ಶಾಲೆಗೆ. ನಾನು ಶಾಲೆಗೆ ಹೋಗುವಾಗ ತುಂಬ ಕಷ್ಟದಲ್ಲಿ ಓದ್ತಾ ಇದ್ದೆ. ನಾನು SSLCಯಲ್ಲಿ ಹೋಗುವಾಗ ನನ್ನ ಫ್ರೆಂಡ್ಸ್ನವರ ಯೂನಿಫಾರ್ಮ್ ಎಲ್ಲ ನಾನು ಮನೆಯಲ್ಲಿ ತಂದು ಸ್ಟಿಚ್ ಮಾಡಿ ಕೊಟ್ಟು ನಾನು ST ಹಣವನ್ನು ನಾನೇ ಮಾಡ್ತಾ ಇದ್ದೆ. ತುಂಬ ಕಷ್ಟದಲ್ಲಿ ಓದ್ತಾ ಇದ್ದೆ. ಅದು ಆಗಬಾರ್ದು ಅಂತೇಳಿ ಇವಾಗ ಕಷ್ಟದ ಮಕ್ಕಳು ಯಾರಿದ್ದಾರೆ ಅವರನ್ನೆಲ್ಲ ಗುರುತಿಸಿ ಅವರಿಗೆ ನಾವು ಫೀಸ್ ಕಟ್ಟುವ ಕೆಲಸವನ್ನು ಕೂಡ ನಮ್ಮ ಕೈಯಲ್ಲಿ ಇಲ್ಲದಿದ್ದರೂ ಯಾರಾದರೂ ಸಹಾಯ ಮಾಡ್ತಿದ್ದರೆ ಮಿನಿಸ್ಟರನ್ನು ಮೀಟ್ ಮಾಡಿ ಅವರ ಹೈಯೆಸ್ಟ್ ಮಾರ್ಕ್ ಇದ್ದವರದ್ದು ಸರ್ಟಿಫಿಕೇಟ್ ತಗೊಂಡು ಹೋಗಿ ಅವರಿಗೆ ಹೆಲ್ಪ್ ಮಾಡಿದ್ದು ಉಂಟು. ನಾವು ನಮ್ಮ ಗ್ರಾಮವನ್ನು ಒಂದು ಮಾದರಿ ಗ್ರಾಮವನ್ನಾಗಿ ಮಾಡಬೇಕು ಅಂತೇಳಿ ನನ್ನ ಒಂದು ಆಸೆ. ಯಾಕೆಂದರೆ ಹಸಿವು ಮುಕ್ತ ಗ್ರಾಮವನ್ನಾಗಿ ಮಾಡಬೇಕು, ಸ್ವಚ್ಛವಾದ ಗ್ರಾಮವನ್ನಾಗಿ ಮಾಡಬೇಕು, ವ್ಯಸನ ಮುಕ್ತ ಗ್ರಾಮವನ್ನಾಗಿ ಮಾಡಬೇಕು, ಭಯಮುಕ್ತ ಗ್ರಾಮವನ್ನಾಗಿ ಮಾಡಬೇಕು ಅಂತೇಳಿ ನನ್ನ ಒಂದು ಆಸೆ. ನಮ್ಮ ಘನತ್ಯಾಜ್ಯ ಘಟಕದ ಗಾಡಿಯನ್ನು ಕೂಡ ಓಡಿಸಿ, ಅದು ಅಲ್ಲದೆ ಈಗ ಡೆಲ್ಲಿಗೆ ಕೂಡ ಒಂದು ಪ್ರಶಸ್ತಿಯನ್ನು ಕೂಡ ತಗೊಳ್ಳಿದ್ದೇನೆ. ರಾಯಚೂರಲ್ಲಿ ತಗೊಂಡೆ, ಮೊನ್ನೆ ಗೋವಾದಲ್ಲಿ ಕೂಡ ಪ್ರಶಸ್ತಿಯನ್ನು ಕೊಟ್ಟರು. ಒಂದು ಮಹಿಳೆ ಆದರೆ ಯಾವುದನ್ನು ಕೂಡ ಸಾಧಿಸ್ಬೋದು, ಪ್ರಯತ್ನ ಬೇಕು ಅಷ್ಟೇ, ಯಾವುದನ್ನು ಕೂಡ ಸಾಧಿಸ್ಬೋದು. ಮತ್ತು ನಾವು ಎಲ್ಲವನ್ನು ಕೂಡ ಪ್ರೀತಿಯಿಂದ, ವಿಶ್ವಾಸದಿಂದ ಎಲ್ಲರನ್ನು ತಗೊಳ್ಬೇಕು. ಆಗುವುದಿಲ್ಲ ಅಂತೇಳಿ ಯಾವುದು ಕೂತ್ರೆ ಏನೂ ಸಾಧ್ಯವಾಗೋದಿಲ್ಲ. ಎಲ್ಲವನ್ನು ಗೆಲ್ಲುವ ಒಂದು ಸಾಮರ್ಥ್ಯ ಒಂದು ಮಹಿಳೆಯಲ್ಲಿ ಇದ್ದೇ ಇರ್ತದೆ.